ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತೊಂದು ಸೀದಾ ಸಾದಾ ಪ್ಲೈನ್ ಮೊಟ್ಟೆ ದೋಸೆ ಮಾಡೋಣ ಅಂತಿದ್ದೀನಿ, ಅಂದರೆ ಪ್ಲೈನ್ ಆಮ್ಲೆಟ್. ಸೊ ಇದಕ್ಕೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ. ಸೊ ಮೂರು ಪದಾರ್ಥ ಯೂಸ್ ಮಾಡಿ ನಾನು ಆಮ್ಲೆಟ್ ಹಾಕಿದೆ. ನೋಡಿ, ನಮ್ಮ ಬಂಗಾರಿ ಇದು ಉಪ್ಪು ತೋರಿಸ್ತಾಳೆ, ಪುಡಿ ಉಪ್ಪದು. ಅದಕ್ಕೆ ನಾನು ಉಪ್ಪಿನ ಪುಡಿ ಹಾಕಿದ್ದೀನಿ, ಸಾಲ್ಟ್ ಪೌಡರ್ ಒಂದು ಚಿಟಿಕೆ ಹಾಕಿದ್ದೀನಿ. ನೋಡಿ, ಇದು ಪೆಪ್ಪರ್ ಪೌಡರು, ಕರಿ ಕಾಳು ಮೆಣಸು ಪುಡಿ, ಇದು ನಾನೇ ಮಾಡ್ಕೊಂಡಿರೋದು. ಇದು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು, ಟೀ ಸ್ಪೂನಷ್ಟು. ಯಾಕಂದರೆ ಮೊಟ್ಟೆಗೆ ಪೆಪ್ಪರು ತುಂಬ ಮುಖ್ಯ, ಅದಕ್ಕೇ ಅರ್ಧ ಸ್ಪೂನ್ ಹಾಕಿದ್ದೀನಿ. ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಮೊಟ್ಟೆ ಒಡೆದು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕಲಸೋಣ. ಉಪ್ಪು, ಕಾಳು ಮೆಣಸಿನ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಕಲಸಿ ಇಟ್ಟಿದ್ದೀನಿ. ಮೊದಲಿಗೆ ಪ್ಯಾನ್ ಬಿಸಿ ಆಗ್ತಾಯಿದೆ, ಚೆನ್ನಾಗಿ ಕಲಸಿದ್ದೀನಿ. ಇನ್ನೂ ಸ್ವಲ್ಪ ಕಲಿಸ್ಬೇಕು. ನಮ್ಮ ಬಂಗಾರಿ ಕಲಿಸ್ತಾವಳೆ. ಒಂಚೂರು ನೀರು ಬೇಕಾಯ್ತು. ನನಗೆ ಪೆಪ್ಪರ್ ಜಾಸ್ತಿ ಬೇಕು ಅಂತ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಬಿಸಿಯಾಗಿದೆ, ಎಣ್ಣೆ ಹಾಕಿದ್ದೀನಿ ಸುತ್ತ. ಇವಾಗ ಮೊಟ್ಟೆ ಹುಯ್ಯಲ್ಲಿ ಇವಾಗ ಹುಯ್ದಿದ್ದೀನಿ, ಕ್ಲೀನಾಗಿ ತೆಳ್ಳಗೆ ಹಾಕಿದ್ದೀನಿ ನಾನು. ಇದು ಪ್ಲೈನ್ ಸಾದಾ ಆಮ್ಲೆಟ್, ಇದು ಸೀದಾ ಸಾದಾ ಆಮ್ಲೆಟು. ಕೊತ್ತಂಬರಿ, ಈರುಳ್ಳಿ ಏನೂ ಬೆರೆಸಿಲ್ಲ, ಬರೀ ಪೆಪ್ಪರು, ಸಾಲ್ಟು, ಮೊಟ್ಟೆ ಅಷ್ಟೇ. ನೋಡಿ, ಕಡೆ ಬೆಂದಿದೆ, ಇನ್ನೊಂದು ಕಡೆ ತಿರುವಾಕಿದ್ದೀನಿ. ಬೆಂದಿದೆ ಚೆನ್ನಾಗಿ. ಸಾದಾ ಆಮ್ಲೆಟ್ ರೆಡಿ ಆಯಿತು. ಎಣ್ಣೆ ಸ್ವಲ್ಪ ಹಾಕೋಣ ಇನ್ನೊಂದು ಆಮ್ಲೆಟ್ಗೆ. ಇನ್ನೊಂದು ಹಾಕಿದ್ದೀನಿ. ಸುತ್ತ ಎಣ್ಣೆ ಹಾಕಿ ಸ್ವಲ್ಪ ಮೇಲೇನು ಎಣ್ಣೆ ಹಾಕಿದ್ದೀನಿ. ಬಿಂದ್ಯಾ ಚೆನ್ನಾಗಿದೆಯಾ? ನೋಡಿ, ನಮ್ಮ ಬಂಗಾರಿ ತಿಂತಾ ಇದ್ದಾಳೆ. How is? ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ಎರಡು ಆಮ್ಲೆಟ್ ಆಯಿತು. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ. ನೋಡಿ, ಸೀದಾ ಸಾದಾ ಆಮ್ಲೆಟ್ ರೆಡಿ ಆಯಿತು, ಪ್ಲೈನ್ ಆಮ್ಲೆಟ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.